ಕರಪಂದ್ರೆ ಕರಪು ಅಣ್ಣ, ಇವನು ಕುಡಿಯೋಕಿಲ್ಲ ಅನ್ಕೊಂಡಿದ್ದು ಸರಪು. ಕರಪಂದ್ರೆ ಕರಪು ಅಣ್ಣ, ಕುಡಿತಾನೆ ಕಾಣೋ MC whisky rum, ಕುಡಿತಾನೆ ಕಾಣೋ MC whisky rum. ತಲೆ ಕೆಟ್ಟವನಿವನು, ಡಿಚ್ಚಿಲೆ ಹೊಡಿತಾನೆ ಇವನು. MG road ರೌಡಿನ ಇವನ್ ಕಾಲು ಕೈ ತೆಗ್ದವನು ಇವನು. ಒಳ್ಳೆಯವನು ಇವನು, ದೇವ್ರಂದ್ರೆ ಪೂಜೆ, ತಪ್ಪಂದ್ರೆ ಇವನು ಯಾರನ್ನೂ ನೋಡಲ್ಲ ಇವನು. ಮರಿಯಪ್ಪನ ಪಾಳ್ಯ ರೌಡಿನ ಆಲಂಗ್ಲಲ್ಲಿ ತೆಗ್ದವನು. MLE ರೋಡಲ್ಲಿ ಹೋಗನ್ ಭಯ ಬೀಳ್ತಾನೆ, ಆಲಗ್ಲಲ್ಲಿ ತೆಗ್ದವನು. ನಡ್ದಾರಿಲ್ ಹುಡುಗಿನ ರೇಪ್ ಮಾಡ್ದವನು. ಹೆಣ್ಣಂದ್ರೆ ಇವನು ಪೂಜೆ, ದೇವರು ಅಂದ್ರೆ ಪೂಜೆ. ಕರಪಂದ್ರೆ ಕರಪು ಅಣ್ಣ, ಇವನು ಕುಡಿಯಲ್ಲ ಅನ್ಕೊಂಡಿದ್ದು ಸರಪು. ಕರಪು ಅಂದ್ರೆ ಕರಪು ಅಣ್ಣ, ಕುಡಿತಾನೆ ಕಾಣೋ MC whisky rum, ಕುಡಿತಾನೆ ಕಾಣೋ MC whisky rum. ಕರಪಂದ್ರೆ ಕರಪು ಅಣ್ಣ, ಇವನು ಕುಡಿಯಲ್ಲ ಅನ್ಕೊಂಡಿದ್ದು ಸರಪು.